ನನ್ನ ಅಮೋಘಸಿದ್ಧನ ಸನ್ನಿಧಾನಕ್ಕೆ ಇವತ್ತು ನಾಡ ಮ್ಯಾಗಿಂದು, ನಾಡಿನ ದಶದಿಕ್ಕುಗಳಿಂದ, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಿಂದ ನಾಡ ಮ್ಯಾಗಿಂದ ಎಲ್ಲಾರ ಭಕ್ತರ ಅಮೋಘಸಿದ್ಧನ ಸನ್ನಿಧಾನಕ್ಕೆ ಬರ್ತಾರೆ. ಅಮೋಘಸಿದ್ಧನ ದರ್ಶನ ಮಾಡಿ, ಅಮೋಘಸಿದ್ಧನ ಪಾದಿಗೆ ಬಿದ್ದು, ಆ ಅಮೋಘಸಿದ್ಧನ ಭಂಡಾರ ತಮ್ಮ ಹಣಿ ಮೇಲೆ ಹಚ್ಚಿಕೊಂಡು, ತಮ್ಮ ಮನಸ್ಸಿನೊಳಗಿನ ಬಯಕೆ ಆ ಅಮೋಘಸಿದ್ಧಗೆ ಹೇಳಿ, ತಮ್ಮ ಜೀವನದೊಳಗಿನ ಕಷ್ಟಗಳೇನದಾವು ಆ ಅಮೋಘಸಿದ್ಧನ ಪಾದಿಗೆ ಇಟ್ಟು, ಯಪ್ಪ ನಮ್ಮ ಜೀವನದೊಳಗೆ ಇದೊಂದು ಕಷ್ಟ ಅದ, ಇದು ಕಷ್ಟದಿಂದ ಕಡ್ಯಾಕ ಮಾಡು, ಈ ಕಷ್ಟ ಪರಿಹಾರ ಮಾಡು, ನಾವು ನಿನ್ನ ಸನ್ನಿಧಾನಕ್ಕೆ ಬರ್ತೇವೆ, ಸೇವಾ ಮಾಡ್ತೇವೆ, ಏನೋ ಹರಕೆ ಹೊತ್ತು ತಮ್ಮ ಮನೆಗೆ ಹೋಗ್ತಾರೆ. ಬೇಡಿದ ಭಕ್ತರಿಗೆ ಬೇಕಾದೆ ನನ್ನ ಅಮೋಘಸಿದ್ಧ ಕೊಟ್ಟು ಉದ್ಧಾರ ಮಾಡಿ ಆ ಭಕ್ತರಿಗೆ ತನ್ನ ಸನ್ನಿಧಾನಕ್ಕೆ ಕರ್ಕೊಂಡು ಸೇವಾ ಮಾಡ್ಲಕ್ಕೆ ಹಸ್ತಾನಲ್ಲ, ಇದು ಹೆಂಗ ಅಂತ ಕೇಳಿದ್ರೆ, ಇದ್ರ ಹಿಂದಿರ್ತಕ್ಕಂಥ ಶಕ್ತಿ ಏನು ಅಂತ ಕೇಳಿದ್ರೆ, ನನ್ನ ಅಮೋಘಸಿದ್ಧ ಕೈಲಾಸದೊಳಗ ಏನ್ ಮಾಡಿದ ಅಂತ ಕೇಳಿದ್ರೆ ಸೇವಾ ಮಾಡ್ದ. ಹೆಂಗ ಸೇವಾ ಮಾಡ್ದ ಅಂತ ಕೇಳಿದ್ರೆ, ಯುಗ ಯುಗಾಂತರ 7 ಯುಗದೊಳಗ 7 ಅವತಾರ ಧಾರಣ ಮಾಡಿ, ಅಟಾಯುಷ ಯುಗ ಏನು ಬರ್ತಾವಲ್ಲ, ಕೃತ, ತ್ರೇತ, ದ್ವಾಪಾರ, ಕಲಿ, ಈ ಚತುರ್ಯುಗಗಳನ್ನು ಬಿಟ್ಟು ಅಚ್ಚಕ್ಕ 6 ಯುಗ, 7, ಆ 6 ಯುಗದೊಳಗೆ 6 ಅವತಾರ, ಕೊನೆಯದು 7ನೇ ಅವತಾರ ಯಾವಾಗಾಯ್ತು ಅಂತ ಕೇಳಿದ್ರೆ ಕೃತಾಯುಗದೊಳಗೆ ಆಯ್ತು. ಅಭ್ಯಂಗತ ಯುಗದೊಳಗ ಅಂಬ ಋಷಿಯಾಗಿ, ಅವ್ಯಕ್ತ ಯುಗದೊಳಗ ಧೌಮ್ಯ ಋಷಿಯಾಗಿ, ಮನರಣ್ಯ ಯುಗದೊಳಗ ರೋಮೇಶ ಋಷಿಯಾಗಿ, ವಿಶ್ವಾಸ ಯುಗದೊಳಗ ಗಣ ಋಷಿಯಾಗಿ, ತಾಂಬೂಜ ಯುಗದೊಳಗ ಅಡಕೇಶ್ವರನಾಗಿ, ವಿಸ್ತಾರ ಯುಗದೊಳಗ ಓಮ ಋಷಿಯಾಗಿ, ಅಲಂಕೃತ ಯುಗದೊಳಗ ಅಮೋಘ ಸಿದ್ಧನಾಗಿ ಅವತಾರ ಧಾರಣ ಮಾಡಿದ. ಏನು ಶ್ರುತಿ ಸಾರ್ಯದ ಅಂತ ಕೇಳಿದ್ರೆ, ಕೃತಾಯುಗದೊಳಗ ಜನ್ಮ ತಕ್ಕೊಂಡ ಕರ್ಣ ಇಲ್ಲದ ಋಷಿಗೆ ಮಕ್ಕಳನ್ನೇ ತಂದ, ಭೂಮಿಗೆ ಹೆಪ್ಪು ಕೊಟ್ಟ ಆದಿತ್ಯನಂದ, ಮುಂದ ಅಲ್ಲಂಪ್ರಭುನ ಅವತಾರ ನಬಿಯ ಸಾಯಿಬಂದ. ಇಂಥ ಅವತಾರ ಧಾರಣ ಮಾಡಿ ನನ್ನ ಯೋಗಿನಾದ ಅಮಸಿದ್ಧ ಕೈಲಾಸದೊಳಗೆ ಗುರುಸೇವಾ ಮಾಡ್ತಿದ್ದ. ತಾಯಿನ ಪಾರ್ವತಿ ಕಾಡಬಾರದು ಕಾಡಿ ಬೇಡಬಾರದು ಬೇಡಿದಳು. ತಾಯಿ ಬೇಡಿರ್ತಕ್ಕಂಥ ಸಾಹಿತ್ಯ ಅಂದ್ರ ಕಪ್ಪಿ ಕಲ್ಕಲ ಸೀತಾಳ ಹುಳ ಮುಟ್ಲಾರ್ದ ಹೂ ತಂದು ಗುರುಸೇವೆಯನ್ನು ಮಾಡಿ ಗುರುವಿನ ಪಾದಿಗೆ ಬಿದ್ದಾಗ ಗುರುನಾಥ ಪ್ರಸನ್ನಾಗಿ ತಲೆ ಮೇಲೆ ಕೈ ಇಟ್ಟ. ಅಪ್ಪ ಮರ್ತ್ಯ ಲೋಕದೊಳಗೆ ಧರ್ಮದ ರಕ್ಷಣೆ ಮಾಡೋ ಸಲುವಾಗಿ, ಧರ್ಮ ಜಾಗೃತಿ ಮಾಡೋ ಸಲುವಾಗಿ, ಮರ್ತ್ಯ ಲೋಕದೊಳಗೆ ಮಾನವರು ಉದ್ಧಾರ ಮಾಡೋ ಸಲುವಾಗಿ ನೀ ಮರ್ತ್ಯ ಲೋಕಕ್ಕೆ ಹೋಗ್ಬೇಕಾಗ್ಯದಪ್ಪ.
ಅಂದಾಗ ಗುರುವಿನ ಪಾದಿಗೆ ಬಿದ್ದು, ಯಪ್ಪ ಗುರುವೇ, ಹೇ ಗುರುನಾಥ, ಸದ್ಗುರುನಾಥ, ನಿನ್ನ ಆಜ್ಞೆಯಂತೆ ನಾ ಮರ್ತ್ಯಲೋಕಕ್ಕೆ ಹೋಗ್ತೀನಪ್ಪ, ಆಶೀರ್ವಾದ ಮಾಡು ಅಂದಾಗ ಭಗವಂತ ಗುರುನಾಥ ಆಶೀರ್ವಾದ ಮಾಡಿದ. ಪರಶಿವ ಪರಮಾತ್ಮ ಏನು ಆಶೀರ್ವಾದ ಕೊಟ್ಟ ಅಂತ ಕೇಳಿದ್ರ, ಹೋಮದ ಕಂಬಳಿ ಕೊಟ್ಟ, ನೇಮದ ಬೆತ್ತ ಕೊಟ್ಟ, ಕೈಲಾಸಕ್ಕೆ ಮಿಗಿಲಾಗಿರ್ತಕ್ಕಂಥ ಪ್ರಸಾದ ಗಂಟ ಪರಶು ಬಟ್ಟಲ ಭಂಡಾರ ಭರಣಿ ಕೊಟ್ಟ, ಮಳಿ ಕೀಲು ಕೊಟ್ಟ, ಬೆಳಿ ಕೀಲು ಕೊಟ್ಟ, ಕಾಮಧೇನು ಕೊಟ್ಟ, ಕಲ್ಪವೃಕ್ಷ ಚಿಂತಾಮಣಿ ಕೊಟ್ಟ, ವಡ್ಡಿವಾಲಗ ಶಿವಸ್ಥಾನ ಕೊಟ್ಟ, ಕಂಚಿನ ಕೈತಾಳ ಕೊಟ್ಟ, ನಗಾರಿ ನವಬೆತ್ತ ಕೊಟ್ಟ, ಸಾಲ ಸತ್ತಿಗೆ ಕೊಟ್ಟ, ಹಗಲ ದಿವಟಿಗೆ ನಿಶಾನಿ ಕೊಟ್ಟ, ಮುಂದೆ ನಂದಿ ಕೋಲು ಕೊಟ್ಟ. ಈ ಸರ್ವ ಸಾಹಿತ್ಯ ಎಲ್ಲ ಕೊಟ್ಟು ಕೈಲಾಸದೊಳಗೆ ಕಾಮಧೇನು ಕಾವಲು ಮಾಡುವಂತ ಸಾವಿರ ಆಳಿನ ಸರದಾರ ಭೂತಕೇತನ ಗಂಡ ಬೈಲು ಭೂತಾಳ ಸಿದ್ಧನ ಸೇವಾಕಂತ ಕೊಟ್ಟ. ಸರ್ವ ಸಾಹಿತ್ಯ ಕೊಟ್ಟು ಸಂಗಾಟ ಭೂತಾಳ ಸಿದ್ಧನ ಕೊಟ್ಟು ಶಿಷ್ಯನ ಮಾತಿಗೆ ಅಂದ್ರೆ ಅಮೋಘ ಸಿದ್ಧನ ಮಾತಿಗೆ ಮನ್ನಿಸಿ ಕೈಲಾಸದೊಳಗೇನಾಗಿರ್ತಕ್ಕಂಥ ಪರಮಾತ್ಮ ತಾನೂ ಕೈಲಾಸ ಬಿಟ್ಟ. ಗುರು ಶಿಷ್ಯರು ಇಬ್ಬರು ಕೂಡಿ ದ್ವಾಪಾರಯುಗದೊಳಗೆ ಧರಣಿಗಿಳಿದ್ರು. ಶಿವಂಪರಹಟ್ಟಿ ಒಳಗೆ ಶಿವ ಮಾಯಾದ ಗುಡ್ಡದ ಮ್ಯಾಲ, ಅರಕೇರಿ ಸಿದ್ದಾಪುರ ಜಾಲಗೇರಿ ಮೂರೂರು ಸೀಮಿ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಅಮೋಘ ಸಿದ್ಧ ವಾಸ ಮಾಡ್ದ. ಹೆಂಗ ಅಂತ ಕೇಳಿದ್ರೆ, ಕಲ್ಲಿನ ಗದಿಗೆ ಮಾಡಿ ಕೆಳಗೆ ಮುಳ್ಳಿನ ಹಾಸಿಗೆ ಹಾಸಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಜಪ ತಪ ಮಾಡ್ಕೋತ ಅನಂತ ಕಾಲದವರೆಗೆ ನನ್ನ ಅಮೋಘ ಸಿದ್ಧ ಮಾಯದ ಗುಡ್ಡದ ಮೇಲೆ ಕೂತ. ಇದರ ಸಲುವಾಗಿ, ಜಗತ್ತು ಕಲ್ಯಾಣ ಮಾಡೋ ಸಲುವಾಗಿ. ಇಲ್ಲಿ ಏನು ಹೇಳೋದದ ಅಂತ ಕೇಳಿದ್ರೆ, ಬೇಡಿದ ಭಕ್ತರಿಗೆ ಬೇಕಾದ ಹೆಂಗೆ ಕೊಡ್ತಾನ. ಯಾರ್ಯಾರು ಏನೇನೋ ಬೇಡಿ ಬರ್ತಾರ, ಯಾರ ಮಕ್ಕಳು ಬೇಡವ್ರು ಬರ್ತಾರ. ಮಕ್ಕಳ ಬಗ್ಗೆ ಏನು ಶ್ರುತಿ ಸಾರ್ಯದ ನಮ್ಮ ಸಿದ್ಧ ಅಂತ ಕೇಳಿದ್ರೆ, ಮಕ್ಕಳ ಬೇಡವರು ಪಟ್ಟಣಕ್ಕೆ ಹೋಗ್ರಿ, ಪಟ್ಟಣಕ್ಕ ಮಕ್ಕಳ ಬೇಡವರು ಪಟ್ಟಣಕ್ಕೆ ಹೋಗ್ರಿ, ಪಟ್ಟಣ ಕೆಳಗ ಅರಕೇರಿ, ಅರಕೇರಿಗೆ ಹೋದ್ರ ಅಮೋಘ ಸಿದ್ಧ ತೊಟ್ಟಿಲು ಕೊಟ್ಟು ಕಳವ್ಯಾನಂತ ಹಂತಿ ಹಾಡಿನೊಳಗ, ಬಿಸುಕಲ್ ಹಾಡಿನೊಳಗ, ಎಲ್ಲ ಕಡೆಗೆ ಜಾನಪದ, ಎಲ್ಲ ಕಡೆಗೆ ಜಾನಪದ ಹಾಡ್ತಿದ್ರು. ಹಾಡಿದನು. ಮಕ್ಕಳು ಬೇಡವರು ಮಕ್ಕಳು ಬೇಡ್ತಾರೆ, ನೌಕರಿಗಾಗಿ ನೌಕರಿ ಬೇಡ್ತಾರೆ, ಯಾರು ಹೊಲ ಬೇಡ್ಯಾರ, ಮನಿ ಬೇಡ್ಯಾರ, ಆಸ್ತಿ ಬೇಡ್ಯಾರ, ಅಂತಸ್ತು ಬೇಡ್ಯಾರ, ಯಾರು ಆರೋಗ್ಯ ಬೇಡ್ಯಾರ, ಮಾಡುವಂಥ ಕಾರ್ಯದೊಳಗೆ ಯಶಸ್ಸು ಕೊಡಪ್ಪ ಭಗವಂತ ಅಂತ ಆ ನನ್ನ ಅಮೋಘಸಿದ್ಧನ ಸನ್ನಿಧಾನಕ್ಕೆ ಬಂದು ಅಮೋಘಸಿದ್ಧ ದರ್ಶನ ಮಾಡಿ ಅಮೋಘಸಿದ್ಧನ ಭಂಡಾರ ಹಣಿ ಮೇಲೆ ಹಚ್ಕೊಂಡು ಅದೇ ಭಂಡಾರ ತಮ್ಮ ಉಡಿಯೊಳಗೆ ಕಟ್ಕೊಂಡು ಒಯ್ದು ಹೊಲ ಮನೆಯೊಳಗೆ ಹೊಡೆದ್ರಪ್ಪ ಅಂತಂದ್ರೆ ಎಲ್ಲ ಮಾಡುವಂಥ ಕಾರ್ಯಕ್ಕೆಲ್ಲ ಏನಾಗಿರ್ತದ ಅಂತ ಕೇಳಿದ್ರೆ ಯಶಸ್ವಿ ಆಗ್ತದ. ಆ ಭಂಡಾರೊಳಗೆ ಅರ್ಥ ಆಕತ್ತದ. ಅಲ್ಲಿ ಕಾಮಧೇನು ಮತ್ತು ಕಲ್ಪವೃಕ್ಷ ಅಂತೇನು ಪರಮಾತ್ಮನ ಕೈಲಿ, ಗುರುವಿನ ಕೈಲಿ ಕೈಲಾಸದಿಂದ ತಗೊಂಡು ಮರ್ತಕ್ಕೆ ಬಂದಾನಲ್ಲ, ಅದರ ಸಿದ್ಧಾಂತ ಇವತ್ತ ಅಮೋಘಸಿದ್ಧನ ಮಠದಾಗ. ಅಮೋಘಸಿದ್ಧನ ಮಠದಾಗ ಎಟ್ಟಾವ ಅಮೋಘಸಿದ್ಧನ ಮಠ ಅಂತ ಕೇಳಿದ್ರೆ ಕರ್ನಾಟಕ, ಮಹಾರಾಷ್ಟ್ರದಾಗ, ಆಂಧ್ರ ಬೌಂಡ್ರಿ ಒಳಗೆ, ಮಧ್ಯಪ್ರದೇಶ ಬೌಂಡ್ರಿ ಒಳಗೆ, ಎಲ್ಲಿ ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗೆ ನನ್ನ ಅಮೋಘ ಸಿದ್ಧ ಪಾಂಡವ್ರ ಮನೆಗೆ ಹೋಗಿದ್ದ. ಪಾಂಡವ್ರ ಮನೆಗೆ ವಾರದ ಒಡೆಯ ಅಂತೇಳಿ ನನ್ನ ಅಮೋಘಸಿದ್ಧನ ಆರಾಧನೆ ಮಾಡ್ತಿರೋ ತಾಯಿ ಯಾರು? ಪಾಂಡವ್ರ ತಾಯಿ ಕುಂತಿ. ಆವಾಗ ಪಂಚ ಪಾಂಡವರೆಲ್ಲರೂ ಕೂಡಿ ನನ್ನ ಅಪ್ಪಗೆ ವಾರದ ಒಡೆಯ ಅಂತ ಕರೆದ್ರು. ವಾರಕ್ಕೊಮ್ಮೆ ಹೋಗಿ ದರ್ಶನ ಕೊಡ್ತಿದ್ರು. ಅಲ್ಲಿ ಅವರು ಹಿಂದಿ ಒಳಗೆ ಏನು ಕರೆದ್ರು ಅಂತ ಕೇಳಿದ್ರೆ ಕಾಳೆ ಕಂಬಳಿವಾಲ ಅಂತ. ನಮ್ಮ ಒಡೆಯ ಅಂತವದಾನಂದ್ರೆ ಕರಿ ಕಂಬಳಿ ಒಡೆಯ ಅಂತ ಕರೆದಾರ, ಕಾಳೆ ಕಂಬಳಿವಾಲ ಅಂತ. ಕಾಳೆ ಕಂಬಳಿವಾಲ ಅಂತ ತಿಳ್ಕೊಂಡು ಕಂಬಳಿ ಜೆಂಡಾ, ಕಂಬಳಿ ನಿಶೇನ್ ಎಲ್ಲಿ ಅದ ಅಂತ ಕೇಳಿದ್ರೆ ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗೆ ನನ್ನ ಮೋಕ್ಷದ ಅದ. ಇಲ್ಲಿ ಅದಾನ, ಅಲ್ಲಿ ಇಲ್ಲ, ಅಲ್ಲಿ ಅದಾನ, ಇಲ್ಲಿ ಇಲ್ಲ ಅಂತ ಹಿಂಗಿಲ್ಲ, ಎಲ್ಲಿ ಬೇಕಾದಲ್ಲಿ ಅದಾನ. ಅದಕ್ಕಾಗಿ ಸದ್ಗುರು ಮದಗೊಂಡೇಶ್ವರರು ಏನು ಹೇಳ್ತಿದ್ರು ಅಂತ ಕೇಳಿದ್ರೆ, ನೆನದವ್ರ ಮನದಾಗ ಸದಾ ಇರ್ತಾನಂತ, ಕರದಲ್ಲಿ ಬರ್ತಾನಂತ, ಕರದಲ್ಲಿ ಬರ್ತಾನ, ನಂಬಿಕಿಟ್ಟು ಕರದಲ್ಲಿ ಬರ್ತಾನ, ನೆನದವ್ರ ಮನದಾಗ ಸದಾ ಇರ್ತಾನ. ಇದು ಭಂಡಾರ ಅಲ್ಲ, ಭಂಡಾರ ಅಲ್ಲ, ಭಕ್ತಿಲೇ ಅಮೋಘಸಿದ್ಧನ ಸನ್ನಿಧಾನಕ್ಕೆ, ಸಿದ್ಧರ ಸನ್ನಿಧಾನಕ್ಕೆ 5000 ಮಠದಾಗೆಲ್ಲ ನಾಡ ಮೇಲೆ 5000 ಅಮೋಘಸಿದ್ಧನ ಶಾಖಾ ಮಠಗಳದಾವು. ಎಲ್ಲ ಮಠದಾಗ ಆ ಸಿದ್ಧರ ಸನ್ನಿಧಾನಕ್ಕೆ ಯಾರು ಭಕ್ತಿಲೇ ಶಿರವಾಗಿ ಬರ್ತಾರಲ್ಲ ಅವರಿಗೆ ಭಂಡಾರ ಬಂಗಾರ ಆಗ್ತದ ಅಂತ ನನ್ನ ಸದ್ಗುರು ಮದಗೊಂಡೇಶ್ವರರು ಇದನ್ನು ಹೇಳ್ಯಾರ, ಜಗತ್ತಿಗೆ ತಿಳಿಸಿಕೊಟ್ಟಾರ, ಇದನ್ನು ಖರೇನು ಮಾಡಿ ತೋರ್ಸ್ಯಾರ. ಸಾವಿರ ಸಿದ್ಧರೆಲ್ಲ ಏನು ಮಾಡ್ಯಾರಲ್ಲ ಅದನ್ನೆಲ್ಲ ಮತ್ತೊಂದು ಸಲ ಸದ್ಗುರು ಮದಗೊಂಡೇಶ್ವರ ಮಾಡಿ ಜಗತ್ತಿಗೆ ತೋರ್ಸ್ಯಾರ. ಅದಕ್ಕಾಗಿ ಇವತ್ತು ವರ್ತಮಾನ ಕಾಲದೊಳಗೆ, ಇವತ್ತಿನ ವರ್ತಮಾನ ಕಾಲದೊಳಗೆ ನಾಡಿನ ದಶ ದಿಕ್ಕುಗಳಲ್ಲಿ ಜನ ಅವರು ಇವರು ಅಂತಿಲ್ಲ, ಆ ಜಾತಿ ಈ ಜಾತಿ ಅಂತಿಲ್ಲ, ಕುಲ ಭೇದ ಅಲ್ಲಿ ಇಲ್ಲ. ಇವತ್ತೇನು ನಾವು ಮಾಡ್ಕೊಂಡಿದ್ದೇವಲ್ಲ ವೃತ್ತಿ ಮ್ಯಾಗಿಂದು ಆ ಜಾತಿ ಈ ಜಾತಿ ಅಂತ, ಕುಲ 18 ಪಗಡಿ ಜಾತಿಯವರೆಲ್ಲರೂ, ಎಲ್ಲ ಧರ್ಮದವರು, ಅವರು ಇವರು ಅನ್ನೋದೇ ಎಲ್ಲ ಧರ್ಮದವರು, ಕುಲ 18 ಜಾತಿ 18 ಪಗಡಿ ಜಾತಿಯವರೆಲ್ಲರೂ ನನ್ನ ಮೋಕ್ಷದ ಸನ್ನಿಧಾನಕ್ಕೆ ಬರ್ತಾರೆ. ಬಂದವ್ರಿಗೆಲ್ಲರಿಗೆ ನನ್ನ ಮೋಕ್ಷದ ನಂಬಿ ಬಂದಂಥ ಭಕ್ತರಿಗೆ ಬಗಲೊಳಗೆ ಹಿಡಿದು ರಕ್ಷಣೆ ಮಾಡ್ತಾನೆ, ಅದ್ರಾಗ ಎರಡನೇ ಮಾತೇ ಇಲ್ಲ. ಏನು ಮಾಡ್ಯಾರ ಅಂತ ಕೇಳಿದ್ರೆ, ಅಮೋಘಸಿದ್ಧಂದು ಅರಕೇರಿಗೆ ಅರಮನೆ ಮಾಡಿ, ಹೊನ್ನ ಬೇವ್ರಿಗೆ ಗುರುಮನೆ ಮಾಡಿ, ಮಾಯ ಒಳಗೆ ಶಿವಸ್ಥಾನ ಗದ್ದಿಗೆ ಮಾಡಿ ನಾಡೆಲ್ಲ ಪ್ರತೀತಿ ಏನು ಅಂತ ಕೇಳಿದ್ರೆ, ಅರಕೇರಿ ಅರಮನಿ, ಬಿಯೂರಿಗೆ ಗುರುಮನಿ, ಮಾಯಮಕಣಾಪುರ ಶಿವಸ್ಥಾನ ಗದ್ದಿಗೆ, ಕಲ್ಲೂರ ಸಿದ್ಧನ ನುಡಿ ಕಲ್ಲರಿ ಮ್ಯಾಲ ಮ್ಯಾಣಿನ ಗೂಂಟ ಜಡದಂಗಲೆ, ಯಾವ ಕೇಳವ ತುದಿಗೈ ಹಿಡಿದು ಕೇಳಬೇಡ, ಮುಂಗೈ ಹಿಡಿದು ಕೇಳಲೆ ಗಾಣ್ಮಿಣಿ ಅಂತಾನವ. ಎಲ್ಲಿ? ಕಲ್ಲೂರು ಮಠದಾಗ. ಕಲ್ಲೂರು ಕಡಿಮಠ. ಎದಕ್ಕೆ ಕಡಿಮಠ? 101 ಧರ್ಮರಿಗೆ ಕಲ್ಲೂರು ಕಡಿಮಠ. ಮತ್ತು 1000 ಸಿದ್ಧರು ಅದ್ರ ಮುಂದದ. 101 ಧರ್ಮರಿಗೆ ಕಲ್ಲೂರು ಕಡಿಮಠ. ಭೀಮಾ ನದಿ ದಂಡಿ ಮ್ಯಾಲ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕ ದೇವ್ರ ಕಲ್ಲೂರು ಅಂತ. ಇವತ್ತು ಚಿಟ್ಟಿ ಅಮಾವಾಸ್ಯೆಗೆ ಮುತ್ಯಾನ ಜಾತ್ರೆ, ಕರೆಕ್ಟ್ 6 ತಿಂಗಳಿಗೆ ಬಾದ್ಮಿ ಅಮಾವಾಸ್ಯೆಗೆ ಕಲ್ಲೂರು ಮಠದಾಗ ಕಲ್ಲೂರು ಸಿದ್ಧನ ಜಾತ್ರೆ. ಬಟ್ಟಲ ಒಡೆಯ ಅವ, ಮೂಲ ಮಲ್ಲಾ ಒಡೆಯ. ಇದು ಈ ಸಿದ್ಧರ ಪರಂಪರೆ ಹೆಂಗದ ಅಂತ ಕೇಳಿದ್ರೆ, ಇದು ಸಕ್ರಿಗೆ ಹೊಂಬಿದ್ದಂಗದ. ಎಕಡೆ ತಿಂದ್ರೂ ರುಚಿನೇ ಹತ್ತದ, ಎಕಡೆ ತಿಂದ್ರೂ ರುಚಿನೇ ಹತ್ತದ. ಯಾರು ಅವನ ಸನ್ನಿಧಾನಕ್ಕೆ ಬರ್ತೀರಿ, ಯಾರು ಅವನ ಸನ್ನಿಧಾನಕ್ಕೆ ಬರ್ತೀರಿ, ಭಾವ ಸುದ್ದಿಟ್ಟು ಅಂತಃಕರಣ ಪರಿಶುದ್ಧವಾಗಿಟ್ಟುಕೊಂಡು ಅವನ ಮೇಲೆ ನಂಬಿಕೆ ಇಟ್ಟು ಏನು ಹೇಳ್ತಾರ ಅಂತ ಕೇಳಿದ್ರೆ, ಒಂದು ಕಡೆ ಶ್ರುತಿ ಒಳಗೆ ಬರೀತದ ಒಂದು ಮಾತ, ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡಬೇಡ, ಶ್ರೀ ಸಾಂಬನೊಲುಮೆಗೆ ನಂಬಿಕೆಯೇ ಕಾರಣ. ದೇವರನ್ನು ನಂಬಿ ಯಾರು ಕೆಟ್ಟಿಲ್ಲ, ಆದರೆ ದೇವರನ್ನು ಕೆಣಕಿ ಈ ಜಗತ್ತಿನಲ್ಲಿ ಯಾರೂ ಬದುಕಿಲ್ಲ ಅಂತ. ನನ್ನ ಮೋಕ್ಷದನ್ನ ಮ್ಯಾಲ ಯಾರು ನಂಬಿಕೆ ಇಟ್ಟು ಬಂದಾರ, ಶ್ರದ್ಧಾ ವಿಶ್ವಾಸ ನಂಬಿಕೆ ಇಟ್ಟು ನನ್ನ ಮೋಕ್ಷದನ ಸನ್ನಿಧಾನಕ್ಕೆ ಬರ್ತೀರಿ, ಅವರಿಗೆಲ್ಲರಿಗೆ ಮೋಕ್ಷದ ಆಶೀರ್ವಾದ ಮಾಡ್ತಾನೆ. ಬೇಡಿದವ್ರಿಗೆ ಬೇಕಾದ ಬೇಕಾದ ಕೊಡ್ತಾನೆ, ಬೇಡಿದವ್ರಿಗೆ ಬೇಕಾದ ಬೇಕಾದ ಕೊಡ್ತಾನೆ ಅಂತ ಕೂಡಲೇ ಏನಾರೇ ಬೇಡೋದು ಅಲ್ಲ. ನಾವು ಬೇಡಿರ್ತಕ್ಕಂಥ ವರ ಅದು ಧರ್ಮದ ಸಾಕ್ಷಿಯಾಗಿರಬೇಕು, ಧರ್ಮದ ದಾರಿ ಒಳಗಿರಬೇಕು. ಅದರಿಂದ ನಾವು ಬೇಡಿರ್ತಕ್ಕಂಥ ವರದಿಂದ ಇನ್ನೊಬ್ಬರಿಗೆ ಏನಾಗಬಾರ್ದು, ನೋವಾಗಿರಬಾರ್ದು, ಅದು ಧರ್ಮಕ್ಕೆ ವಿರೋಧ ಆಗಿರಬಾರ್ದು. ಅಂಥ ವರ ನಾವು ಅವನ ಸನ್ನಿಧಾನಕ್ಕೆ ಹೋಗಿ ಬೇಡಿದ್ರೆ ಅವ ಕೊಟ್ಟೆ ಕೊಡ್ತಾನೆ, ಕೊಟ್ಟೆ ಕೊಡ್ತಾನೆ, ಅದ್ರಾಗ ಎರಡನೇ ಮಾತೇ ಇಲ್ಲ. ಅಂತ ನನ್ನ ಮೋಕ್ಷದ ಸನ್ನಿಧಾನಕ್ಕೆ ಬಂದು ಏನು ಮಾಡೋದು ಅಂತ ಕೇಳಿದ್ರೆ, ನಾವು ನೀವು ಅಂತಃಕರಣಪೂರ್ವಕವಾಗಿ ಸೇವಾ ಮಾಡೋದು, ಸೇವಾಕ ಪ್ರತಿಫಲ ನನ್ನ ಅಪ್ಪ ಮೋಕ್ಷದ ಕೊಟ್ಟೆ ಕೊಡ್ತಾನೆ. ಅಂತ ಅಮೋಘಸಿದ್ಧನ ಜಾತ್ರೆ ನಾಳೆ ಚಟ್ಟಿ ಅಮಾವಾಸ್ಯೆ. ಆ ಸಾವಿರಾರು ಸಿದ್ಧರ ಭೇಟಿ, ಲಕ್ಷಾನುಗಟ್ಟಲೆ ಭಕ್ತರು ಬಂದು ಭಂಡಾರ ಲೂಟಿ, ಕಾರಿಕ ಭಂಡಾರ ಸಿದ್ಧರ ಪಲ್ಲಕ್ಕಿ ಮೇಲೆ ಹಾರಿಸಿ ಸಿದ್ಧರ ಪಾದಧೂಳಿ ತಮ್ಮ ಮೈ ಮೇಲೆ ಹೊಡ್ಕೊಂಡು ಪಾವನಾಗುವುದು, ಪವಿತ್ರ ಆಗುವಂಥ ಸನ್ನಿವೇಶ ಇದು ಸಿದ್ಧರ ಸಿದ್ಧಾಂತ. ನನ್ನಪ್ಪ ಸದ್ಗುರು ಮಧುಗೊಂಡೇಶ್ವರರು ಹೇಳ್ತಿದ್ರು ಹೆಜ್ಜೆ ಹೆಜ್ಜೆಗೆ ಏನು ಅಂತ ಕೇಳಿದ್ರೆ, ಇದು ಸಿದ್ಧರ ಸಿದ್ಧಾಂತ ಐತಪ್ಪ, ಇದು ಭಂಡಾರ ಮಹಿಮಾ ಅದಪ್ಪ, ಇದನ್ನ ಕಿವಿಲೆ ಕೇಳಿದ್ರೆ ಕಿವಿ ಪವಿತ್ರ, ಬಾಯಿಲೆ ಹೇಳಿದ್ರೆ ಬಾಯಿ ಪವಿತ್ರ, ಕಣ್ಣಿಲೆ ನೋಡಿದ್ರೆ ಕಣ್ಣು ಪವಿತ್ರ, ಸೇವಾ ಮಾಡಿದ್ರೆ ಜೀವನೇ ಪವಿತ್ರ ಅಂತ ಹೇಳ್ತಿದ್ರು. ಅಂಥ ಸೇವಾ ನಾವು ನೀವೆಲ್ಲರೂ ಕೂಡಿ ನಾಳೆ ಚಟ್ಟಿ ಜಾತ್ರೆ ಒಳಗೆ ಆ ಮುತ್ಯಾನ ಸನ್ನಿಧಾನಕ್ಕೆ ಮುಮ್ಮೆಟ್ಟು ಗುಡ್ಡದಕ್ಕೆ ಹೋಗಿ, ಆ ಮುತ್ಯಾನ ಸನ್ನಿಧಾನಕ್ಕೆ ಹೋಗಿ ಆ ಸೇವಾ ಮಾಡೋನು ಅಂತ ತಮ್ಮೆಲ್ಲರಿಗೆ ಹೇಳಿ, ಶಿವ.